ಅದಾರ, ಎಟ್ಟ ಪುರಾಣ ಪಂಡಿತರ ಅದಾರ, ಘಣ್ಣ ಪಂಡಿತರ ಅದಾರ.
ಹಾ.
ನಿನಗ 10 ಮಿನಿಟ್ ಟೈಮ.
ಟೈಮ್ ಇವತ್ತು ಹೊತ್ತೊಂಡುತನ.
ಅವ್ರಿಗೆ ಫೋನ್ ಹಚ್ಚಿ ನಮ್ಮ ಸಂದ್ ಮುಗಿತೊಳಗೆ ಹೇಳದಪ್ಪ ಅಂದ್ರ ಹೌದ ಹಾಲು ಮತದ ಹುಲಿ ಬುಳ್ಳಪ್ಪ ಮಾಸ್ತರ್ ಇಲ್ಲಪ್ಪ ಅಂದ್ರ ಹಾಲು ಮತದ ಇಲಿಗೆ ಇವತ್ತು ಚಟ್ಟಿ ಜಾತ್ರೆ ಓಡಿಸಲಾರದೆ ಬಿಡಂಗಿಲ್ಲ.
ಹಾ. ಬುಳ್ಳಪ್ಪ ಮಾಸ್ತರ. ಅಲ್ಲ. ಹಾ, ಹೌದು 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 ಹೌದು.
ಇರಲಿ.
ಹಾ.
ಯಾಕಪ್ಪ ಅಂದ್ರೆ ದಿನ ಹರಿಯ ಪಾಡಕ ನುಡಿಯ ಮಾಡು ಅಮ್ಮೋಗಿ ಅಂದ್ಬಿಟ್ಟ.
ಹಾ.
ಅಂತ ಕಲ್ಲುರದ ಒಡಿಯ ಬಿಳಿಯ ಶಿಖರದ ಗೊಡಿಯ ಕಲ್ಲೂರ ಬಟ್ಟಲು ಒಡೆಯಾಗಾದರೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಯಾವ ಇದೇ ಸಿದ್ಧರ ಕುಲದಲ್ಲಿ ಒಡೆಯರ ಮನೆತಾನದಲ್ಲಿ ಒಂದು ಹುಟ್ಟಿ ಮಂದ್ರೂಪ ಗ್ರಾಮವನ್ನು ಬಿಟ್ಟು
ಗುಡಿಯ ನೇಮಿಸಿಕೊಂಡು ಹಾ ಹಾ.
ಇದೇ ಸಿದ್ಧಾಶ್ರಮವನ್ನು ಕಟ್ಟಿ ಗಡ್ಡ ಕೈದು ಗುಡ್ಡ ಬೆಳೆಸಿದ ನನ್ನ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರಿಗೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಯಾಕಪ್ಪ ಅಂದ್ರೆ ಮುತ್ತಣ್ಣ ಇವತ್ತಿನ ದಿವಸ ಹೆಂಗ ಡೊಳ್ಳಿನ ಹಾಡಿಕೆ ನಡೆದವ, ಯಾವ ಪ್ರಕಾರ ನಡೆದವ, ಯಾರ್ಯಾರು ಬಂದಾರ, ಏನೇನು ಪ್ರಾರಂಭ ಮಾಡ್ಯಾರ, ಕುತ್ತ ದೈವಕ್ಕೆ ಎಲ್ಲ ಗೊತ್ತಿದ್ದಂತ ವಿಷಯ.
ನೇಮಿಸಿಕೊಂಡು ಏನಾಗ್ಯಾದ್ರಿ? ಹೆಂಗ ನಡ್ದವ್ರಿಪ್ಪ? ಯಾರ್ಯಾರು ಬಂದಾರ, ಎಟ್ಟೆಟ್ಟ ಅರ್ಬಟ್ ಮಾಡಿ ಹೋದ್ರು.
ಪ್ರತಿ ವರ್ಷದಂತ ಈ ವರ್ಷ ಕೂಡ ನಮ್ಮ ಪುಂಡ್ಲಿಕ್ ಮಾಸ್ತರ್ ಪ್ರಥಮ ಸಂದ ಹೊಡೆದ್ರು.
ಹೊಡೆದಕ್ಕಿರಂದ್ರ ಏನ್ ಅರ್ಬಟ್ಟು ಮಾಡಿದ್ರಿಪ್ಪ?
ಆದ್ರ ಗಡಿ ಇವತ್ತು ಮಡಚದ ಈ ವರ್ಷ.
ಯಾಕ ಮಡಿಚದ ಗೊತ್ತದೇನ್ರಿ ಅದು?
ಯಾಕ ಮಡಚದಪ್ಪ ಅಂದ್ರ ಹಿಂದಿನ ವರ್ಷ ಚಟ್ಟಿ ಜಾತ್ರೆ ಗುರುನಿಂಗ ಮಾಸ್ತರ್ ಮತ್ತು ಉಮೇಶ್ ಮಾಸ್ತರ್ ದನಕ ಹೆಣ ನೆನಪಾರಿಲ್ಲವ.
ಹಾ. ಹಾರ್ಲಾರ ಮಟ್ಟಕ್ಕೆ ವರ್ಷ ಮಣದಂಗ ಆಗ್ಯದ ಅದು.
ಹಂಗ ಇದು ಎಟ್ಟು ಕುಣಿದಾಡ್ತಿತ್ತು ಹುಲಿದೆಲ್ಲ ಮುಗಿದು ಹೋಗ್ಯದ.
ಹಾ. ಹಾ.
ಸಂಜೆ 6 ಗಂಟೆಯಿಂದ 12:30 ಗಂಟೆ ತನ ಇದು ಜಾತ್ರೆಗ ಚಟ್ಟಿ ಜಾತ್ರೆಗ ಹಾದಿನ ಹುಡುಕ್ತಿತ್ತಿದು.
ಹೌದು.
ಯಾಕಪ್ಪ ಅಂದ್ರ ಇದು ಹಿನಾಯ ಈ ಹೊಡತ್ ಹೆಂಗಪ್ಪ ಅಂದ್ರ ಸಂಕನಾಳ್ ಗುರುನಿಂಗ ಮಾಸ್ತರ್ ಹೊಡತು, ಉಮದಿ ಉಮೇಶ್ ಮಾಸ್ತರ್ ಹೊಡತಂದ್ರ ಡೋನಸ್ ಗೊಳ್ಳೆ ಹೊಡತಿದ್ದಂಗ ಇದು.
ಯಾಕ್ರಿಪ್ಪ? ಹಾ. ಹೌದು ಹೌದು ಹೌದು.
ಒಮ್ಮೆ ಹೊಳಿ ಕಡೆ ನಿತ್ತ ಅಚ್ಚಿ ಕಡೆ ಹಾರ್ತಪ್ಪ ಅಂದ್ರ ಅದ್ರಾಗ ಯಾನಾಗ್ಬೇಕು?
ಅದು ಹಾಗೆ ಬಿಡ್ತದ್ರಿಪ್ಪ.
ಹಾಗೆ ಬಿಡ್ತದ.
ಹಾ.
ಇರಲಿ. ಹೆಂಗಪ್ಪ ಅಂದ್ರ ಯಾವ ಪ್ರಕಾರ ಡೊಳ್ಳಿನ ಹಾಡಿನ ಕಲಾವಿದರದಲ್ಲಿ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಇಂಗಳೇಶ್ವರ ಶ್ರೀಶೈಲ ಕಾಕನ ಸದ್ಯ ಹಿಂದಪ್ಪ ಅಂದ್ರ ನಮ್ಮ ಪುಂಡ್ಲಿಕ್ ಮಾಸ್ತರ.
ಹಾ. ಹಾ. ಹಾ.
ಇದಕ್ಕೆ ಅಡ್ಡೆ ಇಲ್ಲ.
ಆದ್ರ ಮಾಸ್ತರ
ಯಾರ ಜೀವದ ಮ್ಯಾಗ
ಹಾಡಿಕೆ ನಿನ್ನ ಹಾಡ್ತಿ, ಆದ್ರ ಮಾತಾಡ್ಲಕ್ಕ ಗಡಿಗೆ ಸುಟ್ಟಿಲ್ಲ ಹಿನ.
ಹಾ ಹಾಡ್ತಿರಗಡಿ ಶಾನೆ ಐತಿ.
ಯಾಕಂದ್ರ ಅದು ಭಾಗಡ ಮಾಸ್ತರ್ ಒಬ್ಬ ಅದಾನಂತ ಹೇಳಿ ನಿಂದ ನಡ್ದದ.
ಇಲ್ಲಿಕ್ಕ ನಡೆಯಂಗಿಲ್ಲ ಆಟ.
ಇವ ಹಾಡಿ ಹಾಡಿ ಇವ್ಕರು ಸೊಂಟ ಸುದ ಸಣ್ಣಾಗ್ಯದ ಮುತ್ತಣ್ಣ.
ಹಾ ಹಾ
ಅದಕ್ಕ ಹೆಂಗಪ್ಪ ಅಂದ್ರ ಒಬ್ಬ ಮಾತಾಡ್ದ ಹೆಂಗ ಪುಂಡ್ಲಿಕ್ ಮಾಸ್ತರ, ಒಬ್ಬ ಸಂಗೊಳ್ಳಿ ರಾಯಣ್ಣ ಇದ್ದತ್ತ ದೇಶದ ಸಲುವಾಗಿ ಹೋರಾಡ್ದ.
ಹಾ ನಾ ಹಿಂದ ಹಾ
ಯಾಕಪ್ಪ ಅಂದ್ರೆ ಇಡೀ ಮಾನವ ಕುಲ ಸಲುವಾಗಿ, ದೇಶದ ಸಲುವಾಗಿ, ಭರತ ಭೂಮಿಯ ಸಲುವಾಗಿ ತಾಯಿಯ ತಂದೆಯ ಮುಂದೆ ನಗು ನಗುತ್ತ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ.
ರಾಯಣ್ಣ
ಅಂತವನು ಮಾತು ಮಾತಾಡಿದ್ರೆ ಎಂತ ಮಾತು ಮಾತಾಡ್ಬೇಕು ಕೇಳು.
ಹಾ ಹಾ ಹಾ
ಆ ಪುಂಡ್ಲಿಕ್ ಮಾಸ್ತರ ಕುರುಬರ ಕುಲದಲ್ಲಿ ಹುಟ್ಟಿ ಕುರುಬರ ವಂಶದಲ್ಲಿ ಬೆಳೆದು ಕುರುಬರ ಕುರಿಗಳ ಕುರಿ ಹಾಲವನ್ನು ಕುಡಿದು ಗಲಬಲ ಮಾಡಲಾರದೆ ದೇಶದ ಸಲುವಾಗಿ ಗಲ್ಲಿಗೇರಿದ ಗಂಡಗಲಿ ಸಂಗೊಳ್ಳಿ ಹುಲಿ.
ಹುಲಿ ಹೆಂಗ ಬರ್ಬೇಕ ಮಾತು ಮಾತಾಡಿದ್ರ ಒಡಪಕ್ಷ.
ಮಾತು ಮಾತಾಡಿದ್ರೆ ಪುಂಡ್ಲಿಕ್ ಮಾಸ್ತರ್ 440 ಕರೆಂಟ್ ಹಚ್ಚದಂಗ ಆಗಬೇಕು.
ಹೌದು ಹೌದು.
ಅದಕ್ಕ ಏನತ್ತಾರ ನಮ್ಮ ಮಹಾರಾಷ್ಟ್ರದಾಗ,
ಏನತ್ತಾರ್ಯಪ್ಪ? ಚಾಳಿ माझा तुम्हाला सोसल का, 440 करंट माझा तुम्हाला सोसल का, नाद
440 ಕರಂಟ್ माझा तुम्हाला सोसल का, करंट माझा तुम्हाला नाद करायचा नाही पाहुणा, नाद करायचा ना नाद.
पाहुण्या नाद करायचं ना, नाद करायचं ना, पाहुण्या नाद करायचं ना.
ಹಂಗ ಈ ಪುಂಡ್ಲಿಕ್ ಮಾಸ್ತರ್ ಆಗನ ಇನ್ನೊಬ್ಬ ಮಾಸ್ತರ್ ಬರೋದನ.
ಯಾರು ಬಂದಾರಿಗ ಮಕ್ಕಳಿಗೆ ಬಂದು ಬುಳ್ಳಪ್ಪ ಮಾಸ್ತರ್ ಕೂತಾರ.
ಬುಳ್ಳಪ್ಪ ಮಾಸ್ತರ್ ಕೂತಾನ, ಬಹಳ ಜ್ಞಾನಿ, ಬಹಳ ಘನ ಪಂಡಿತ. ಈ ಮಾಳಿಂಗರಾಯ ಸಂತತಿ ಒಳಗ ಇತಿಹಾಸ ಯಾರಿಗೆ ಹೆಚ್ಚು ಗೊತ್ತಪ್ಪ ಅಂದ್ರೆ ನಮ್ಮ ಬುಳ್ಳಪ್ಪ ಮಾಸ್ತರ್.
ಹಾ ತೊರ್ವಿ ಬುಳ್ಳಪ್ಪ ಮಾಸ್ತರ್ ಗೊತ್ತ.
ಹೌದು. ಆ ಯಾವ ಮೇಳ್ನಾಗ ಬಂದಾರಪ್ಪ ಅಂದ್ರ ನಮ್ಮ ಮನಗೂಳಿ ಮಾಸ್ತರ ಸೋಮು ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕ್ಯಾಶಿಟ್ ಕಿಂಗ್ ಅಂತ ಮೇಳನಾಗ ಬಂದಾರಪ್ಪ ಅಂದ್ರ ಈ ಬುಡ್ಡು ಯಾರ ಮನುಷ್ಯರು ಇರ್ತಾರ ಅವ್ರ ಕಡೆ ಹಿಕ್ಮತಿ ಬಹಳ ಇರ್ತದ.
ಸೋಮಣ್ಣನ ಮ್ಯಾಲಾಗ ಬಂದ. ಹಾ ಬಾಳ್ ಬಾಳ್ರಿಪ್ಪ.
ಅದಕ್ಕ ಇವತ್ತ ಬುಡ್ಡು ಮನುಷ್ಯರ ಹಿಕ್ಮತಿ ನೋಡುವ ಸಲುವಾಗಿ ನಮ್ಮ ಗುರುನಿಗ ಮಾಸ್ತರ್ ಮ್ಯಾಳ ಬಂದದ.
ಹಾ ಹಾ
ಅದರ ಜೊತೆ ನಮ್ಮ ತೊರ್ವಿ ಬುಳ್ಳಪ್ಪ ಮಾಸ್ತರ್ ಬಂದನ.
ಹಾ
ಆದ್ರೆ ತೊರ್ವಿ ಬುಳ್ಳಪ್ಪ ಮಾಸ್ತರ ಇಡೀ ನಮ್ಮ ಈ ಹಾಲು ಮತ್ತೆ ಎತ್ತಿ ಕುಡ್ದಾನಪ್ಪ ಅಂದ್ರ ಒಂದು ಪ್ರಶ್ನೆ ಕೇಳಬೇಕಾಗ್ಯದ.
ಕೇಳ್ರಿಪ್ಪ, ಕೇಳ್ರಿ ನೀವು.
ಖರೇನೆ ಖರೇನೆ ದೊಡ್ಡ ಮಟ್ಟ ಮನೆ ಒಳಗ ನಮ್ಮ ಬುಳ್ಳಪ್ಪ ಮಾಸ್ತರ ಇಷ್ಟು ಮ್ಯಾಳನೊಳಗ ಮಾಸ್ತರ್ ಆಗಿ ಮಾತಾಡನಪ್ಪ ಅಂದ್ರೆ ಒಂದ್ ಚಿಕ್ಕ ಕ್ವಶನಿಗೆ ಕೇಳನು.
ಹಾ ಏನ್ ಕೇಳ್ಬೇಕತ್ರಿ?
ನಮ್ಮ ಔದುಸಿದ್ದ ಮಹಾರಾಜರ ಮೊದಲೇ ಹೇಳ್ಯಾರ, ಈ ಸ್ಟೇಜ್ ಮ್ಯಾಲ ಕಸೋಟಿ ಆಡೋದಿಲ್ಲ, 20-20 ಮ್ಯಾಚ್ ಆಗ್ಬೇಕಂದ್ರ
ಹಾ, ಯಾ ಮ್ಯಾಚ್ ಯಾವಾಗ ಗೆದ್ದತದ?
ಯಾವಾಗ ಗೆದ್ದತದ ಅದಕ್ಕ ಮುಂಜಾನೆ ಎದ್ದು ಭಂಡಾರ ಹಚ್ಚಂದಾರ.
ಬಂದ್ ಭಂಡಾರ ಹೊಡಿತೀನಿ ಮುತ್ತವ್ರ ಅಂದಾರ ಬಂದ ಅದಕ್ಕ.
ಅದಕ್ಕ ಹೆಂಗ್ ಹೇಳದಪ್ಪ ಅಂದ್ರ, ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಂದು ಗುಡಿ ಐತಿ.
ಹಾ ಹಾ,
ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಂದು ಗುಡಿ ಐತಿ. ಆ ಗುಡಿ ಒಳಗ ಒಬ್ಬ ಮನುಷ್ಯ ಹೋಗ್ಯಾನ.
ಮನುಷ್ಯ ಹೋಗ್ಯಾನ.
ಹರಿ ಭಾರಿ ಇದ್ದಾಗ ಮನುಷ್ಯ ಹೋಗ್ಯಾನ.
ಹಾ
ಹೋಗನ ದೇವ್ರ ಕಾಲು ಬಿದ್ದು ಹೊರಗೆ ಬಂದಾನ.
ಹಾ,
ಹೋಗುವಾಗ ಹರಿ ಭಾರಿ ಇದ್ದವ, ಹೊಳ್ಳಿ ಬರುವಾಗ ಮುಪ್ಪಾನವಾಗಿ ಮುದುಕಾಗಿ ಬಂದಾನ.
ಎದ್ದ ಹರಿಬಾರ. ಹಾ
ಹೋಗುವಾಗ ಅವನ ಹೆಸರು ಯಾನಿತ್ತು, ಯಾ ಗುಡಿಯಾಗ ಹೋದ, ಹೊಳ್ಳಿ ಮುಪ್ಪಾಗಿ ಯಾ ಗುಡಿ ಅಂದ ಬಂದ, ಅವನಿಗೆ ಯಾನಂತ ಹೆಸರು ಇತ್ತು ತಗೊಂಡು ಬಂದ.
ಹಾ ಹಾ, ಬಂದ.
ನಿನ್ನ ತಂಬೂರಿ ಫಿಟ್ ಇತ್ತಂದ್ರೆ ಟನ್ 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 ಅತ್ತಿತ್ತಂದ್ರೆ ಹೇಳೀಗ
ಆ ಹೇಳ್ತಾರೆ ಹೇಳ್ತಾರಪ್ಪ, ಅವರು ಟೈಟ್ ಆಗೇ ಬಂದಾರ.
ನಿನ್ನ ಮಟ್ಟ ಮನಿ ಒಳಗೆ ಎಷ್ಟು ಮಾಸ್ತರ್ ಅದಾರ, ಎಷ್ಟ್ ಹಾಡ್ಕೆವ್ರ ಅದಾರ, ಎಷ್ಟ್ ಪುರಾಣ ಪಂಡಿತರ ಅದಾರ, ಘಣ್ಣ ಪಂಡಿತರ ಅದಾರ.
ಹಾ,
ನಿನಗ 10 ಮಿನಿಟ್ ಟೈಮ.
ಟೈಮ್ ಇವತ್ತು ಹೊತ್ತೊಂಡುತನ.
ಅವ್ರಿಗೆ ಫೋನ್ ಹಚ್ಚಿ ನಮ್ಮ ಸಂದ ಮುಗಿತೊಳಗೆ ಹೇಳದಪ್ಪ ಅಂದ್ರ ಹೌದ ಹಾಲು ಮತದ ಹುಲಿ ಬುಳ್ಳಪ್ಪ ಮಾಸ್ತರ್.
ಹಾ, ಬುಳ್ಳಪ್ಪ ಮಾಸ್ತರ
ಇಲ್ಲಪ್ಪ ಅಂದ್ರ ಹಾಲು ಮತದ ಇಲಿಗೆ ಇವತ್ತು ಚಟ್ಟಿ ಜಾತ್ರೆ ಓಡಿಸಲಾರದೆ ಬಿಡಂಗಿಲ್ಲ.
ಅಲ್ಲ. ಹಾ, ಹೌದು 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 ಹೌದು.
ಇರಲಿ, ಯಾಕಪ್ಪ ಅಂದ್ರ ನಮ್ಮ ಸತ್ಯ ಸಿದ್ಧರ ಚಾಲ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಸಿದ್ಧರ ಸಿದ್ಧಟ್ಟಿಗೆ ಮುಗಿಲೆತ್ತರ ಮೆರೆಸವ್ರ ಸಾವಿರ ಮ್ಯಾಲಿನ ಸರದಾರ ಎರಡ ಮಾತು ಮಾತಾಡಿ.
ಹಾ ಹಾ, ಮಾತಾಡಿ ಯಥಾ ಪ್ರಕಾರ ಒಂದ್ ಚಾಲಾಡಿ ಸರ್ ಜೋಡಿ ಕಲಾವಿದ್ರಿ ಪಳೆ ಕೊಟ್ಟು ಬಿಡ್ತಾರಪ್ಪ.
ಹಲೋ ಹಲೋ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಮತಿ ಜಗದ್ಗುರು ಸೋಮಲಿಂಗೇಶ್ವರನ ಅಡಿದಾವರಿಗಳಿಗೆ
ಯಾರಿಪ್ಪ? ಜಗದ್ಗುರು ಏನ್ ಹೇಳುದದ್ರಿ ಗುರುಗಳ?
ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಹೌದಾ?
ಮುಮ್ಮೆಟ್ಟಿಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ
ಅದು ಯಾರಿಪ್ಪ?
ಸಾವಿರ ಕಂಬಳಿಯ ಸರ್ದಾರನಾಗಿರ್ತಕ್ಕಂಥ
ಸಿದ್ಧ ಪುರುಷ ಸಾಧು ಸಮರ್ಥ
ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿದಾವರಿಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಹೌದಾ? ಸಮರ್ಪಿಸಿಕೊಂಡು
ಇದೇ ಮುಮ್ಮೆಟ್ಟಿ ಗುಡ್ಡವನ್ನ, ಇದು ಮುಮ್ಮೆಟ್ಟಿ ಕಡ್ಡ ಹೋಗಿ ಬಂಗಾರ ಗುಡ್ಡ ಮಾಡಿಟ್ಟು ಆದ್ರು.
ಹಾ ಹಾ, ಯಾರಿಪ್ಪ?
ಯಾಕಂದ್ರ ಇದೇ ಅರಿಕೇರಿ ಒಳಗೆ ಹುಟ್ಟಿ
ಏನಾತ್ರಿ ಗುರುಗಳ? ಹುಟ್ಟಿ ಹುಟ್ಟಿ
ಸಿದ್ದಪ್ಪ ಮಹಾರಾಜ ಅನ್ನುವಂತ ನಾಮವನ್ನ ತಗೊಂಡ
ಹೌದು.
ಲಚ್ಚಾಣ ಮುತ್ತೇನ ಬಳಿ ಹೋಗಿ
ಏನು ಕೇಳ್ತಾನೆ ಲಚ್ಚಾಣ ಮುತ್ಯನ ಬಲಿ ಹೋಗಿ ಅರಕೇರಿ ಸಿದ್ದಪ್ಪ ಮುತ್ಯ?
ಅಲ್ಲ ಅರಕೇರಿ ಸಿದ್ದಪ್ಪ ಮುತ್ಯಾಗ ಲಚ್ಚಾಣ ಸಿದ್ಧಲಿಂಗ ಹೇಳಿನತ್ತ.
ಯಾನಂತ ಹೇಳಿದ್ರಿಪ್ಪ?
ಸಿದ್ಧ
ಸಿದ್ಧ ಸಿದ್ಧ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ
ಅಲ್ಲೇ ವಾಸ ಮಾಡು ಸಿದ್ಧಾನಿ.
ಅಲ್ಲೇ ವಾಸ ಮಾಡು, ಬಿಸಿಲಾಗ ನಿತ್ತವನು ನೆಳ್ಳಗ ಕರಿ,
ನೆಳ್ಳಿಗೆ ಬಂದು ನಿತ್ತವ್ರಿಗೆ ಒಂದು ತೆಂಬಿಗೆ ನೀರು ಕೊಡು, ಹಸ್ತು ಬಂದವ್ರಿಗೆ ಒಂದು ತುತ್ತು ಅನ್ನ ಹಾಕು.
ಅನ್ನ ಹಾಕ ಸಿದ್ದಣ್ಣ.
ಹಾ ಹಾ.
ಮುಂದೆ ಗಂಗಿ ನಾಡು ಒಳಗೆ ಹುಟ್ಟಿ ಇದೇ ಒಂದು ಕೆಟ್ಟ ಕಲಿಯುಗದಾಗ
ಹುಟ್ಟಿ ಹುಟ್ಟಿ ನಾನೇ ಪ್ರತಿರೂಪಾಗಿ ಹುಟ್ಟಿ ಬರ್ತೀನಿ.
ನೀನೇ ಮತ್ತೊಮ್ಮೆ ಅವತಾರವನ್ನ ತಾಳಿ ಮುಮ್ಮೆಟ್ಟಿ ಕಟ್ಟ ಅನ್ನುವಂಥದ್ದು ಬಂಗಾರ ಗುಡ್ಡಕ್ಕೈತಿ ನಿನ್ನ ಕೈ ಮ್ಯಾಗ ಹೇಳಿದ ಲಚ್ಚಾಣ ಸಿದ್ದಪ್ಪ ಮುತ್ಯ.
ತಾಳಿ ನಿನ್ನ ಕೈ. ಹೌದು ಹೌದ್ರಿಪ್ಪ.
ಅದೇ ಅರಿಕೇರಿ ಸಿದ್ದಪ್ಪ ಮುತ್ಯನ ಎರಡನೇ ಅವತಾರವನ್ನ ತಾಳಿ
ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ತಾಲೂಕ ಮಂದ್ರೂಪುರಾಗ.
ಮಂದ್ರೂಪ ಊರೊಳಗೆ ಹುಟ್ಟಿ ಬಂದ್ರೆ ನಮ್ಮ ಗುರು ಮದಗೊಂಡ ಮಹಾರಾಜರು.
ಹೌದು, ಹೆಂಗ ಅವರು ನಡೆದು ಬಂದಿರುವಂತ ಹಾದಿ.
ಆ ಮದಗೊಂಡ ಮಹಾರಾಜರು ಈ ಮುಮ್ಮೆಟ್ಟಿ ಕಡ್ಡ ಅನ್ನುವಂಥದ ಬಂಗಾರ ಗುಡ್ಡ ಮಾಡಿ
ಆಹಾ, ಅವ್ರ ಹಾದಿ. ಹೌದು, ಅನ್ನ ಸಿಗಲಾರ್ದಂತ ಜಾಗದಾಗ ಹಾಲಿನ ಹೊಳಿ ತುಪ್ಪದ ಹೊಳಿ ಹರಿಸಿ
ಹಾಲಿನ ಹೊಳಿ ತುಪ್ಪದ ಹೊಳಿಯನ್ನು ಹರಿಸಿ ಈ ಜಗತ್ತಿನೊಳಗ ಎರಡನೇ ಅಮೋಘ ಸಿದ್ಧ ಅನಿಸ್ಕೊಂಡು ಹೋದ್ರು ಮನಮಿ ಮಧುಗೊಂಡ ಮುತ್ತೆಯವರು.
ಹರಿಸಿ ಹೌದು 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 ಹೌದು
ಆ ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಆ ಮಠದ ಪೀಠಾಧಿಪತಿಗಳಾಗಿರುವಂತ
ಆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಯಾಕಂದ್ರೆ ಮನಮೇ ಮದಗೊಂಡ ಮಹಾರಾಜ್ರ ಆಗಿ ಹೋದ್ರು ಕೂಡ
ಅವ್ರು ಯಾರಿಪ್ಪ? ಆಗಿ ಹೋದ್ರು ಕೂಡ
ಇವತ್ತಿಗೆ ಮದಗೊಂಡ ಮುತ್ತೆ ಇನ್ನೂನು ಅದಾನ.
ಅಂತ ಕಣ್ಣಿಗೆ ಕಾಣಲಾಕ ಅವರ ಅಪರಾವತಾರ.
ಅದಕ್ಕೆ ಹೇಳ್ಯಾರವರು, ಸತ್ಯ ಶರಣರು ಸತ್ತಾರ ಅನಬೇಡ,
ಏನತ್ತ? ಹೌದು, ಹುಟ್ಟ್ಯಾರ ಮತ್ತೊಂದು ಅವತಾರ.
ಸತ್ಯ ಶರಣರು ಎಂದಿಗೆ ಸತ್ತಿಲ್ಲ ಕುತ್ತಾರ ಮೌನಾಗಿ, ಪ್ರಸಂಗ ಬಂದಾಗ ಪಾವಾಡ ಮಾಡಿ ತೋರ್ಸಾರ ಜನರಿಗೆ.
ಪ್ರಸಂಗ ಅಮೋಘ ಸಿದ್ಧನೇ ಹುಟ್ಟಬೇಕತ್ತಿಲ್ಲ, ಅಮೋಘ ಸಿದ್ಧ ಇನ್ನೊಂದು ರೂಪದಾಗ ಬರ್ತಾನೆ.
ಮನಮೇ ಮದಗೊಂಡ ಮುತ್ಯಾನ ಸಾಕ್ಷಾತ್ ಮದಗೊಂಡ ಮುತ್ಯ ಇವತ್ತಿಗೆ ಅದಾನನ್ನವಂಗ ಈ ಜಗತ್ತಿನೊಳಗೆ ಜನರಿಗೆ
ಆ ಸಾಕ್ಷಿ ಭಕ್ತರ ಕಣ್ಣೀರು ಒರೆಸುವಂತ ಭಾಗ್ಯನಿದೆ.
ಆ ಭಕ್ತಿಗೆ ಕಣ್ಣೀರು ಒರೆಸುವಂತ ದೇವರ ನಮ್ಮಪ್ಪ ಅವಧೂತ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ಅದಕ್ಕೆ ಬಹಳ ಮಾತಾಡೋದು ಬೇಡ.
ಯಾರಿಪ್ಪ? ಹೌದು ಹೌದು. ಬ್ಯಾಡ್ರಿಪ್ಪ, ಆ ಕಡೆ ಹೇಳ್ರಿ.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಬಹಳ ನಮ್ಮ ಈಗ ನಮ್ಮ
ಉಮೇಶ್ ಮಾಸ್ತರು
ಉಮದಿಯ ಉಮೇಶ್ ಮಾಸ್ತರ್ ಆಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಎಲ್ಲ ನಮ್ಮ ಬುಳ್ಳಪ್ಪ ಮಾಸ್ತರಿಗೆ ಮಾತಾಡ್ಯಾರ.
ಹೌದು, ಮಾತಾಡ್ಯಾರ.
ಅದಕ್ಕೆ ಮುಂದೆ ನಮ್ಮ ಯಾಕಂದ್ರ ನಮ್ಮ ಭೀಮಾ ತೀರ ಗಾನ ಕೋರಿಗೆಯಲ್ಲಿ ಆಗಿರ್ತಕ್ಕಂಥ ನಮ್ಮ ಅಫ್ಜಲ್ಪುರ ಪುಂಡ್ಲಿಕ ಮಾಸ್ತರ ಬಹಳ ಮಾರ್ಮಿಕವಾಗಿ ಮಾತಾಡಿ
ಬುಳ್ಳಪ್ಪ ಮಾಸ್ತರು ಶಾಂತಾರ್ಯಪ್ಪ ಯಾರಿಪ್ಪ ಹಾಡಿ ಹೋಗಿದ್ದಾರೆ. ಮಾತಾಡಿ ಜನಕ್ಕೆ ಮನಮುಟ್ಟುವಂಗ ಹಾಡಿ ಹೋಗಿದ್ದಾರೆ.
ಹೌದ್ ಹೌದ್.
ಹೌದು.
ಅವ ಯಾರು ಮಾತಾಡ್ತಾನೋ
ಇಲ್ಲ, ಅವ್ರದ್ದು ಒಂದು ಲಯನೇ.
ಲಯದಾಗ ಮಾತಾಡ್ಲತ್ತಾರ ನೋಡ್ರಿ.
ಎಲ್ಲಪ್ಪ ದಾಲಿ ಮಾಡಬೇಡ್ರಿ ದಯವಿಟ್ಟು.
ಗಪ್ಪ ಕೊಡ್ರಿ ಜರ,
ಹೋಲಿ ಹೋಲಿ.
ಗಪ್ಪರ್ ಕೊಡ್ರಿ, ಯಾಕೆ ದಾಲಿ ಮಾಡಬೇಡ್ರಿ, ಇರ್ಲಿ ಇರ್ಲಿ.
ಒಬ್ಬರು ದಾಲಿ
ಯಾಕಂದ್ರ ಇದು ಮುಮ್ಮೆಟ್ಟಿ ಮುತ್ತನ ಜಾತ್ರೆ ಅಂದ್ರ ನಿಮಗೆಲ್ಲರಿಗೂ ಒಂದು ವಿನಂತಿ ಅದ.
ಯಾನ್ರಿಪ್ಪ ಹೌಸದಿಂದ ಯಾವ ಗುಡ್ಡ
ನಾವು ಯಾವ ಮಾಳಿಂಗರಾಯನು ಅಷ್ಟೇ, ಅಮೋಘ ಸಿದ್ನು ಅಷ್ಟೇ, ರೇವಣ ಸಿದ್ನು ಅಷ್ಟೇ,
ಜಗತ್ತಿದಾಗ ಸಿದ್ಧರ ಅಟ್ಟೆ ಅದಾರ.
ಅವ್ರ ಜಗತ್ತೊಳಗೆ ದೇವ್ರ ಕೂತಾರ.
ಹೌದು.
ಯಾಕಂದ್ರೆ 83,99,000
999 ಜನ್ಮ ತಿರುಗಿ ತಿರುಗಿ ತಿರುಗಿ
ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಬಂದೇವಿ.
ಮುಮ್ಮೆ
ನಾವು ನೀವೆಲ್ಲ ತಿಳಿದನು ಕೂಡ ತಿಳಿಯದಂಗ ಪ್ರಪಂಚದಾಗ ಎಷ್ಟೋ ಕರ್ಮಗಳನ್ನು ಮಾಡೇವಿ. ಆ ಮಾಡಿರ್ತಕ್ಕಂಥ ಕರ್ಮಗಂಟ ನಾಶ ಆಗಲ ತಿಳ್ಕೊಂಡ ನಾವು ನೀವೆಲ್ಲ ಮುಮ್ಮೆಟ್ಟಿ ಮುತ್ತೇನ ಜಾತ್ರೆ ಒಳಗೆ ಬಂದು
ಮಾಡ್ಯಾವ್ರಿಪ್ಪ. ಏನ್ ಮಾಡ್ತೇವಿ? ಭಂಡಾರ ತೋರಿ ಕರ್ಮದ ಗಂಟು ಮುತ್ಯನ ಪಾದಕ್ಕೆ ಹಾಕಿ ಪುಣ್ಯದ ಗಂಟು ಒಯ್ರಿ.
ಪುಣ್ಯದ ಗಂಟೆ ನಾವು ನೀವೆಲ್ಲ ಒಯ್ಯಕ ಬಂದೇವಿ.
ದಾಲಿ ಮಾಡಿ
ದಾನ್ಲಿ ಮಾಡಿದ್ರೆ ಮತ್ತೊಂದು ಇನ್ನೊಂದು ಪುನಃ ಕರ್ಮದ ಗಂಟೆ ನಿಮ್ ಮುಡಿಯಕ್ ಕಟ್ತಾನವ.
ಮುಮ್ಮೆಟ್ಟಿ ಮುತ್ಯ ಮೊದಲೇ ಸನ್ಯಾಸಿ.
ಅದಕ್ಕ ಹೇಳ್ಯಾರ, ಮಕ್ಕಳ ಬೇಕಂದ್ರ ಪಟ್ಟಣಕ್ಕೆ ನಡೀರವ್ವ,
ಏನತ್ತ? ಪಟ್ಟಣದ ಮ್ಯಾಲೆ ಅರಿಕೇರಿ
ಪಟ್ಟಣದ ಮೇಲೆ ಅರಿಕೇರಿ ಅಮಸಿದ್ದ ತೊಟ್ಟೆಲ ಹೊರಸಿ ಕಳವ್ಯಾನ, ಬೇಡಿದವಾಗ ಬೇಕಾದ ಕೊಡುವಂತ ತಾಕತ್ತ
ಮುಮ್ಮೆಟ್ಟಿ ಬಾಗಿ ಬಂದ್ರ ಜೋಳಿಗೆನ ಹೋಳಿಗೆ, ಮಿಕ್ಕಿದ ಮಗನಿಗೆ ಅದೇ ಖಾಲಿ ಜೋಳಿಗೆ, ಎರಡು ಅಲ್ಲೇ
ಮುಮ್ಮೆಟ್ಟಿ ಗುಡದ ಮ್ಯಾಗ ಕಾಮಧೇನ ಕಲ್ಪವೃಕ್ಷ ಐತಿ.
ಐತಿ ಐತಿ.
ಯಾರು ಏನ್ ಇಚ್ಛ ಮಾಡ್ತೀರಿ, ಯಾರು ಏನು ಬೇಡ್ತೀರಿ, ಬೇಡಿದವಾಗ ಬೇಕಾದ ಕೊಡುವಂತ ತಾಕತ್ತ ಸರ್ವ 18 ಕುಲ ಜಾತಿ ಜನರನ್ನು ಉದ್ಧಾರ ಮಾಡುವುದಕ್ಕಾಗಿ
ಹಾ, ಬೇಡ್ದ ಅಮೋಘ ಸಿದ್ಧ ಮುತ್ಯ ಈ ಧರಿಗಿಳಿದು ಬಂದಾನ ಭಕ್ತರ ಬಾಕಿ
ಅಮಸ್ಯದ ಮುತ್ತೆ ಈ ಧರಿಗಿಳು ಬಂದಾನ.
ಬಾಗಿ ಬರ್ರಿ ಅವನು,
ಅವನಿಗೆ ಜಾತಿ ಪಂಥ ಏನಿಲ್ಲ.
ಬಾಗಿ ಬರ್ರಿ ಬಾಗಿ
18 ಪಗಡಿ ಜಾತಿ ಜನರೆಲ್ಲ ನಿಮ್ಮ ಪ್ರಪಂಚವನ್ನು ಮರೆತು ಮುತ್ತೇನ ಮಾಡ ಗುಡ್ಡದ ಮ್ಯಾಗ ಬಂದು ಕುಡೀರಿ.
ಮರೆತು ಕೂಡಿರಿ ಕೂಡಿರಿ.
ಮುತ್ತೆ ನಿಮಗೆ ಯಾವತ್ತಿಗೆ ಪರದೇಶಿ ಮಾಡಿಕೊಡಂಗಿಲ್ಲ.
ಯಾಕ್ರಿಪ್ಪ?
ಅವ ಬರೋದೇ ನಿಮ್ಮ ಸಂಬಂಧಾಗೆ ಬಂದಾನವ.
ಹಾ,
ತಾನು ಹೊಟ್ಟಿನ ಹುಟ್ಟಿದ ಮಕ್ಕಳಿಗೆ ಏನೂ ಬೇಡಲಿಲ್ಲವ.
ಏನ್ ಬೇಡ ಅನ್ರಿಪ್ಪ?
ಏನು ಬೇಡ್ತಿ ಬೇಡತ್ತ ಪರಮಾತ್ಮ ಕೇಳಿದಾಗ, ನನ್ನ ಹೊಟ್ಟಿನ ಹುಟ್ಟಿದ ಮಕ್ಕಳಿಗೆಲ್ಲ ಬಡತನ ಕೊಡು, 18 ಬಗಡಿ ಜಾತಿ ಜನರಿಗೆಲ್ಲ ಬಡತ ಶ್ರೀಮಂತಿಕೆ ಕೊಡೋತ್ತ ಬೇಡ ನಮ್ಮಪ್ಪ ಮುಮ್ಮೆಟ್ಟಿ ಗುಡದ ಅಮೋಘ ಸಿದ್ಧ ಮುತ್ಯ.
ಏನಂತ ನಮ್ಮ ಹೌದು.
ಆ ಮುತ್ತನ ಸನ್ನಿಧಿ ಒಳಗೆ ನೀವೆಲ್ಲರೂ ಬಂದು ಕುಡೀರಿ.
ಕುಡೀರಿ ಕುಡೀರಿ.
ನಿಮಗೆ ಅಷ್ಟೈಶ್ವರ್ಯ, ಶ್ರೀ ಸಂಪತ್ತ, ಧನ್ಯ ದೌಲತ,
ಸುಖ ಸಮೃದ್ಧಿ ಶಾಂತಿ ನೆಮ್ಮದಿ ನಿಮ್ಮ ಪ್ರಪಂಚದಾಗ.
ನಿಮ್ಮ ಪ್ರಪಂಚದೊಳಗೆ ಯಾವ ವಿಘ್ನಗಳ ಬರ್ಲಾರ್ದಂಗ ನೋಡ್ತಾನ ನಮ್ಮ ಮುತ್ತೆ ಅನ್ನುವಂತ ಮಾತನ್ನ ಹೇಳಿ ಯಾಕಂದ್ರೆ ಅವ್ರ ಕಮಿಟಿ ಅವರು ಹೇಳ್ಯಾರ ಭಾಳ ಮಾತಾಡಬೇಡ್ರಿ ಅತ್ತ.
ಹೌದು. ಹೇಳಿ ಹೇಳಿ. ಹೌದು.
ಅದಕ್ಕೆ ನಾವೇನು ಮಾತಾಡ್ಬೇಡ. ಇನ್ನೂ ನಮ್ಮ ಬುಳ್ಳಪ್ಪ ಮಾಸ್ತರ್ ಏನು ಹರ್ರ ಹೂರ್ ಹರ್ರ ಅಂತ ಚಾಲು ಮಾಡ್ತಾರ ಅವರು. ಆಕ ನಮ್ಮ ಉಮೇಶ್ ಮಾಸ್ತರ್ಗ
ಬುಳ್ಳಪ್ಪ ಸರ್ಗೆ ಅದು ಗಂಟು.
ಆ ಬುಳ್ಳಪ್ಪ ಸರಿ ಗಂಟೆ ಐತಿ ಅದ.
ಹೌದು.
ಈಗ ನಾ ಬರೀ ಹಾಡು ಅಟ್ಟೆ ನಮಗೆ ಅಫ್ಜಲ್ಪುರದವ್ರಿಗೆ, ಸಂಕನಾದವ್ರಿಗೆ, ಆ ಮನಗುಳು ಸ್ವಾಮಣ ಮಾಸ್ತರ್ಗ ನಮ್ಗೆ ಹಾಡು ಅಟ್ಟೆ ಕೊಟ್ಟಾರ.
ಬರೀ ಹಾಡೋದು ಇರ್ಲಿ.
ಅದಕ್ಕೆ ಭಾಳ ಮಾತಾಡ ಬೇಡ. ಯಥಾ ಪ್ರಕಾರವಾಗಿ ಒಂದು ಐನುಡಿ ಕ್ಯಾಲಿನ ಹಾಡಿ
ಸ್ವಾಮು ಮಾಸ್ತರ್ ಪಾಳೆ.
ಸ್ವಾಮು ಮಾಸ್ತರ ಪಾಳೆ ಹೊಕ್ಕದ. ನೀವೆಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನನ್ನ ವಿನಂತಿ ಅದ.
ಹಲೋ.